Praveen Sood ಮುಂದುವರಿಸೋಕೆ ನಿರ್ಧರಿಸಲಾಗಿದೆ. ಪ್ರವೀಣ್ ಸೂದ್ ಅಧಿಕಾರಾವಧಿ ವಿಸ್ತರಿಸೋಕೆ ಕೇಂದ್ರ ಸರ್ಕಾರ ನಿರ್ಧರಿಸಿರೋದು. ಇನ್ನೊಂದು ವರ್ಷ ವಿಸ್ತರಿಸೋಕೆ ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಶೀಘ್ರದಲ್ಲೇ ಆದೇಶವನ್ನ ಹೊರಡಿಸಲಿರುವಂತಹ ಕೇಂದ್ರ ಸರ್ಕಾರ ಪ್ರವೀಣ್ ಸೂದ್ ಅಧಿಕಾರದ ಅವಧಿಯನ್ನು ವಿಸ್ತರಿಸೋಕೆ ನಿರ್ಧರಿಸಿರೋದು. ಇನ್ನೊಂದು ವರ್ಷ ವಿಸ್ತರಿಸೋಕೆ ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಪ್ರವೀಣ್ ಅವರ ಎರಡು ವರ್ಷಗಳ ಅವಧಿ ಮೇ ಇಪ್ಪತ್ತೈದಕ್ಕೆ ಮುಕ್ತಾಯ ಆಗಿದೆ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರವೀಣ್ ಸೂದ್ ಸಿಬಿಐನ ನಿರ್ದೇಶಕರಾಗಿ ನೇಮಕ ಆಗಿದ್ರು. ಹೊಸ ನಿರ್ದೇಶಕರ ನೇಮಕಕ್ಕೆ ಒಮ್ಮತ ಮೂಡದಂತ ಹಿನ್ನೆಲೆಯಲ್ಲಿ ಇದೀಗ ಪ್ರವೀಣ್ ಸೂದ್ ಸಿಬಿಐನ ಮುಖ್ಯಸ್ಥರಾಗಿ ಮುಂದುವರಿಯುವುದಕ್ಕೆ ನಿರ್ಧರಿಸಲಾಗಿದೆ. ನಿನ್ನೆ ಸಮಿತಿಗೆ ಹೊಸ ನಿರ್ದೇಶಕ ನೇಮಿಸುವಂತ ಕುರಿತು ಒಂದು ಸಭೆ ಇತ್ತು. ಹೊಸ ನಿರ್ದೇಶಕರನ್ನ ನೇಮಕ ಮಾಡಬೇಕಲ್ವಾ, ಯಾರ್ಯಾರ ಹೆಸರು ಇದೆ, ಯಾರನ್ನ ನೇಮಕ ಮಾಡಬೇಕು, ಯಾರನ್ನ ಮಾಡಿದ್ರೆ ಸೂಕ್ತ, ಇದ್ರ ಬಗ್ಗೆ ಒಂದು ನಿನ್ನೆ ಸಭೆ ಇತ್ತು. ಬಟ್ ಆ ಸಭೆಯಲ್ಲಿ ಒಂದು ಒಮ್ಮತದ ನಿರ್ಧಾರ ಅನ್ನೋದು ಬಂದಿಲ್ಲ. ಕೆಲವರು ಬೇಡ ಅಂತ ಹೇಳಿದ್ದಾರೆ, ಕೆಲವರು ಬೇಕು ಅಂತ ಹೇಳಿದ್ದಾರೆ, ಕೆಲವರು ಇವರೇ ಮುಂದುವರಿಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಈ ನಿರ್ಧಾರವನ್ನು ಪಡ್ಕೊ ತೆಗೆದುಕೊಳ್ಳಲಾಗ್ತಾ ಇದೆ. ಲೋಕಸಭೆಯಲ್ಲಿ ಮಹತ್ವದ ಸಭೆಯನ್ನ ನಡೆಸಲಾಗಿತ್ತು. ಮುಂದಿನ ನಿರ್ದೇಶಕರಿಗೆ ಡಿ ವಿ ಒ ಪಿ ಟಿ ಹಲವರ ಹೆಸರು ಪಟ್ಟಿ ರಚನೆ ಆಗಿದೆ. ಪ್ರಸ್ತಾವಿತ ಅಧಿಕಾರಿಗಳ ಹೆಸರು ಕುರಿತು ಸಮಿತಿಯಲ್ಲಿ ಚರ್ಚೆ ಮಾಡಲಾಗಿತ್ತು. ಒಮ್ಮತ ಕೊರತೆಯಿಂದ ಪ್ರವೀಣ್ ಸೂದ್ ಅಧಿಕಾರದ ಅವಧಿಯನ್ನ ಇದೀಗ ವಿಸ್ತರಣೆ ಮಾಡ್ತಾ ಇರೋದು. ಮೇ ಇಪ್ಪತ್ತೈದಕ್ಕೆ ಅವರ ಅಧಿಕಾರದ ಅವಧಿ ಮುಕ್ತಾಯ ಆಗ್ತಾ ಇದೆ. ಆದರೆ ಇನ್ನೊಂದು ವರ್ಷ ಅವರನ್ನೇ ಮುಂದುವರಿಸೋದು ಸೂಕ್ತ ಸಿ ಬಿ ಐನ ಮುಖ್ಯಸ್ಥರಾಗಿ ಅನ್ನುವಂಥ ನಿರ್ಧಾರಕ್ಕೆ ಸಭೆ ಬಂದಿದೆ. ನಿನ್ನೆ ಏನು ಸಭೆ ಇತ್ತು ಆ ಸಭೆಯಲ್ಲಿ ಫೈನಲ್ ಆಗಿ ಎಲ್ಲರೂ ನಿರ್ಧಾರ ಮಾಡಿರೋದು ಇದನ್ನೇ, ಒಂದು ವರ್ಷ ಅವರ ಅಧಿಕಾರದ ಅವಧಿಯನ್ನು ವಿಸ್ತರಿಸೋಣ, ಅವರನ್ನೇ ಮುಂದುವರಿಸೋಣ ಅಂತ. ಆ ಕಾರಣಕ್ಕಾಗಿ ಇದೀಗ ಅವರನ್ನೇ ಮುಂದುವರಿಸಲಾಗತ್ತೆ. ಸಿ ಬಿ ಐನ ಮುಖ್ಯಸ್ಥರಾಗಿ ಪ್ರವೀಣ್ ಸೂದ್ ಇವರೇ ಇನ್ನು ಒಂದು ವರ್ಷಗಳ ಕಾಲ ಮುಂದುವರಿಯಲಿದ್ದಾರೆ. ಈ ನಿರ್ಣಯವನ್ನ ಒಟ್ಟಿಗೆ ತೆಗೆದುಕೊಳ್ಳಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರವೀಣ್ ಸೂದ್ ಸಿ ಬಿ ಐನ ನಿರ್ದೇಶಕರಾಗಿ ಆಯ್ಕೆ ಆಗಿದ್ರು. ಆ ಮಾಹಿತಿಯನ್ನು ನಾವು ನೋಡಿದಾಗ ಇಪ್ಪತ್ತೈದಕ್ಕೆ ಅಂದರೆ ಈ ಮೇ ಇಪ್ಪತ್ತೈದಕ್ಕೆ ಅವರ ಅಧಿಕಾರದ ಅವಧಿ ಮುಕ್ತಾಯ ಆಗ್ತಾ ಇದೆ. ಆದರೆ ಬೇರೆ ಇನ್ನೊಂದು ಯಾರನ್ನೂ ಆಯ್ಕೆ ಮಾಡಬೇಕು ಅಂತಂದರೆ ಒಂದು ಒಮ್ಮತದ ನಿರ್ಧಾರಕ್ಕೆ ಬರಬೇಕಾಗತ್ತೆ. ಬಟ್ ಒಮ್ಮತದ ನಿರ್ಧಾರಕ್ಕೆ ಬಂದಿಲ್ಲ ಅಂತ ಇವರನ್ನೇ ಮುಂದುವರಿಸ್ತಾ ಇದ್ದಾರೆ.